Ashwinigowda ಬರೀ ಬಿಲ್ಡಪ್ ಸರ್, ಅವಳ ಮಾಡ್ಕೊಂಡೆ ಇಲ್ಲಿವರೆಗೂ ಇನ್ನೊಬ್ರನ್ನ ಡೌನ್ ಮಾಡ್ಕೊಂಡು ಬದುಕಬೇಕು.
ಏನಿಲ್ಲ.
ಅದೇ ಅವಳು ಹೊರಗಡೆ ಬಿಗ್ ಬಾಸ್ ನೋಡ್ಕೊಂಡ್ ಬಂದ್ಬಿಟ್ಟು ಆ ಲಾಸ್ಟ್ ಟೈಮ್ ರಜತ್ ಮಾಡಿದ್ದನ್ನ ಕಾಪಿ ಮಾಡಕ್ ಹೋದ್ಲು, ಸುದೀಪ್ ಸರ್ ಕೈಲಿ ಉಗಿಸ್. ಬರೀ ಇಂಥ ವರ್ಷನೇ, ಅವಳ ಕೈಲಿ ಇನ್ನೇನು ಗಿಮಿಕ್ ಮಾಡಕ್ಕಾಗಲ್ಲ. ಬೇರೆಯವ್ರನ್ನ ಜೊತೆಲಿ ಇದ್ದಂತ ಜಾನ್ವಿಯರ್ನ ಈ ಸರಿ ಏನೋ ನಿನ್ನೆಯಿಂದ ಏನೋ ಇದ್ ಮಾಡ್ಕೊಂಡು ಅವಳನ್ನ ಅಪೋಸಿಟ್ ಆಗಿ ಮಾಡ್ಕೊಂಡು ಹೋಯ್ತಾಳೆ ಅವಳು.
ಜಗಳ ಜಗಳ ಆಗಿದೆ.
ಅದೇನೆ ಈಗ ಹೊಸದಾಗಿ ಯಾರು ಬರ್ತಾರೋ ಅವ್ರ ಹತ್ರ ಬಕೆಟ್ ಇಟ್ಕೊಂಡು ಓಡಾಡ್ತಾ. ಸುದಿ ವೇಸ್ಟ್ ಸರ್, ಅವನು ಡಮ್ಮಿ ಪೀಸ್ ಅವನು.
ವೇಸ್ಟ್.
ಅವನ ಏನ್ ಅನ್ಕೊಂಡು ಅದ್ರಲ್ಲಿ 10% ಕೂಡ ಅವನ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ತಿಲ್ಲ.
ಹಾ ಹಾ
ಬರೀ ಸುದೀಪ್ ಸರ್ ಮುಂದೆ ಏನಾದ್ರು ಡೈಲಾಗ್ ಹೇಳಪ್ಪ ಅಂದ್ರೆ ಡೈಲಾಗ್ ಹೇಳ್ತಾನೆ.
ಹಾ
ಅದ್ ಬಿಟ್ರೆ ಕಾಕೋಚ್ ಸುಧಿ ಹತ್ರ ಒಂದು ಕೂಡ ಏನು ಅವನ ಹತ್ರ ಒಂದು ಗೇಮ್ ಅಂತ ಬಂದ್ರು ಸರಿ ಯಾವ್ದಕ್ಕೂ ಒಂದು ಇನ್ವಾಲ್ವ್ಮೆಂಟ್ ಅನ್ನೋದಿಲ್ಲ. ಮತ್ತೆ ರಾಶಿಕಾ ಅದು ಯಾವ ಜಗತ್ನಲ್ಲಿ ಒಂದ್ ದಿವಸಕ್ಕೆ ಲವ್ ಸ್ಟಾರ್ಟ್ ಆಗುತ್ತೆ ಅಂತ ನಮಗ್ ಗೊತ್ತಿವರ್ಗುನು ಅಭಿನಯ ಇಟ್ಕೊಂಡು ಕೂತಿದ್ಲು ರಾಶಿಕಾ.
ರಾಶಿಕಾ.
ಇವನ್ ಬಂದ ತಕ್ಷಣ ಸೂರಜ್ ಹಿಂದೆ ಓಡಾಡ್ತಾ ಇದ್ದಾಳೆ. ಇವ್ರು ಈ ತರ ಓಡಾಡ್ತಾರೆ, ಇವರೆಲ್ಲ ಬೇಗ ಹೊರಗಡೆ ಬರ್ತಾರೆ.
ಹಾ
ಇವರಲ್ಲೆಲ್ಲ ಗೇಮ್ ಸ್ಪಿರಿಟ್ ಅನ್ನೋದೇ ಇಲ್ಲ ಸರ್.
ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ, ನಿಮ್ ಪ್ರಕಾರ ಯಾರು ಇಷ್ಟ?
ನಮ್ಗೆ ಗಿಲ್ಲಿ ಚೆನ್ನಾಗ್ ಆಡ್ತಾನೆ, ಗಿಲ್ಲಿ ಒಳ್ಳೆ ಕಂಟೆಸ್ಟೆಂಟ್, ಎಲ್ಲಾದ್ರಲ್ಲೂ ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡೋದಾಗ್ಬೋದು, ಬೇರೆಯವ್ರಿಗೆ ಕ್ವಶನ್ ಆನ್ಸರ್ ಮಾಡೋದಾಗ್ಬೋದು, ತುಂಬಾ ಚೆನ್ನಾಗಿ ಮಾಡ್ತಾನೆ,
ಹಾ ಹಾ
ತುಂಬಾ ಚೆನ್ನಾಗಿ ಮಾಡ್ತಾನೆ.
ಹಾ
ವರ್ಸ್ಟ್ ಕಂಟೆಸ್ಟ್ ಅಂದ್ರೆ ಅಶ್ವಿನಿ ಗೌಡ.
ಹಾ ಹಾ ಹಾ
ಅವಳು ಮಾತಾಡೋದಾಗ್ಬೋದು, ಅವಳ ಬಿಹೇವಿಯರ್ ಆಗ್ಬೋದು, ಒಂದ್ ಸ್ವಲ್ಪನೂ ಇಷ್ಟ ಆಗಲ್ಲ.
ಹಾ
ಮಿಕ್ಕಿದ ಈಗ ಬಂದು ವೈಲ್ಡ್ ಕಂಟೆಸ್ಟೆಂಟ್ ಅಲ್ಲಿ ಸೂರಜ್ ಬಂದಾಗ ಒಳ್ಳೆ ಕಂಟೆಸ್ಟ್ ಅನ್ಕೊಂಡ್ವಿ, ಬಟ್ ಅವನು ರಾಶಿಕಾಯಿಂದಾನೆ ಓಡಾಡ್ತಾ ಇದ್ದಾನೆ, ಅವನು ಅಷ್ಟು ಲೈಕ್ ಆಗ್ತಿಲ್ಲ.
ಹಾ
ಅದು ಬಿಟ್ರೆ ಚಂದ್ರಪ್ರಭಾ ಓಕೆ ಓಕೆ, ಸ್ವಲ್ಪ ಕಾಮಿಡಿ ಮಾಡ್ತಾರೆ, ಅವ್ರ ಇದ್ದಿದ್ದ ಸ್ಪೇಸಲ್ಲಿ ಸ್ವಲ್ಪ ಮಾಡ್ಕೊಂತಾರೆ. ಓಕೆ, ನಮ್ಮ ಗಿಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾನೆ, ಲೈಕ್ ಆಗುತ್ತೆ.
ಓಕೆ. ಇನ್ನು ಅಶ್ವಿನಿ ಗೌಡ ಅವ್ರ ಬಗ್ಗೆ ಹೇಳೋದಾದ್ರೆ?
ಅಶ್ವಿನಿ ಗೌಡ ಬರೀ ಬಿಲ್ಡಪ್ ಸರ್, ಅವಳ ಹತ್ರ ಏನಿಲ್ಲ, ಬರೀ ಡೌ ಮಾಡ್ಕೊಂಡೆ ಇಲ್ಲಿವರೆಗೂ ಇನ್ನೊಬ್ರನ್ನ ಡೌನ್ ಮಾಡ್ಕೊಂಡು ಬದುಕಬೇಕು. ಅದೇ ಅವಳು ಹೊರಗಡೆ ಬಿಗ್ ಬಾಸ್ ನೋಡ್ಕೊಂಡ್ ಬಂದ್ಬಿಟ್ಟು ಆ ಲಾಸ್ಟ್ ಟೈಮ್ ರಜತ್ ಮಾಡಿದ್ದನ್ನ ಕಾಪಿ ಮಾಡಕ್ ಹೋದ್ಲು, ಸುದೀಪ್ ಸರ್ ಕೈಲಿ ಉಗಿಸ್ಕೊಂಡು. ಬರೀ ಇಂಥ ವರ್ಷನೇ, ಅವಳ ಕೈಲಿ ಇನ್ನೇನು ಗಿಮಿಕ್ ಮಾಡಕ್ಕಾಗಲ್ಲ. ಬೇರೆಯವ್ರನ್ನ ಜೊತೆಲಿ ಇದ್ದಂತ ಯಾರು ಜಾನ್ವಿಯರ್ನ ಈ ಸರಿ ಏನೋ ನಿನ್ನೆಯಿಂದ ಏನೋ ಇದ್ ಮಾಡ್ಕೊಂಡು ಅವಳನ್ನ ಅಪೋಸಿಟ್ ಆಗಿ ಮಾಡ್ಕೊಂಡು ಹೋಯ್ತಾಳೆ ಅವಳು.
ಜಗಳ ಜಗಳ ಆಗಿದೆ.
ಅದೇನೆ ಈಗ ಹೊಸದಾಗಿ ಯಾರು ಬರ್ತಾರೋ ಅವ್ರ ಹತ್ರ ಬಕೆಟ್ ಇಟ್ಕೊಂಡು ಓಡಾಡ್ತಾಳೆ ಅಷ್ಟೇನೆ. ದೊಡ್ಡ ಬಕೆಟ್ ರಾಣಿ ಅಂದ್ರೆ ಅಶ್ವಿನಿ ಗೌಡನೇ.
ಅಶ್ವಿನಿ ಗೌಡ. ಎಸ್, ಇನ್ನು ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಹೇಳೋದಾದ್ರೆ?
Cockroach Sudhi waste sir, ಅವನು ಡಮ್ಮಿ ಪೀಸ್ ಅವನು.
ವೇಸ್ಟ್.
ಅವನ ಏನ್ ಅನ್ಕೊಂಡು ಅದ್ರಲ್ಲಿ 10% ಕೂಡ ಅವನ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ತಿಲ್ಲ ಅವನು.
ಹಾ ಹಾ ಹಾ
ಬರೀ ಸುದೀಪ್ ಸರ್ ಮುಂದೆ ಏನಾದ್ರು ಡೈಲಾಗ್ ಹೇಳಪ್ಪ ಅಂದ್ರೆ ಡೈಲಾಗ್ ಹೇಳ್ತಾನೆ.
ಹಾ
ಅದ್ ಬಿಟ್ರೆ ಕಾಕ್ರೋಚ್ ಸುಧಿ ಹತ್ರ ಒಂದು ಕೂಡ ಏನು ಅವನ ಹತ್ರ ಒಂದು ಗೇಮ್ ಅಂತ ಬಂದ್ರು ಸರಿ ಯಾವ್ದಕ್ಕೂ ಒಂದು ಇನ್ವಾಲ್ವ್ಮೆಂಟ್ ಅನ್ನೋದಿಲ್ಲ. ಯಾರ ಹತ್ರನೂ ಏನೋ ಜಗಳಾಡ್ತಾ ಇದ್ರು ಸರಿ, ಈಗ ಇವನು ನಟ ನಗಾಡ್ಕೊಂಡೇ ಟಕ್ಕರ್ ಕೊಟ್ಬಿಡ್ತಾನೆ, ನಗಾಡ್ಕೊಂಡೇ ಎಲ್ಲರಿಗೂ ಉರ್ಸಾಕ್ಬಿಡ್ತಾನೆ. ಆ ತರ ಒಂದ್ ಯಾವ್ದಕ್ಕೂ ಸ್ಟ್ಯಾಂಡ್ ತಗೊಳ್ಳೋ ಕೆಪಾಸಿಟಿ ಅವ್ನಿಗಿಲ್ಲ. ಜಸ್ಟ್ ಅವ್ನು ನೋಡಿ ಫಸ್ಟ್ ಸ್ಟಾರ್ಟಿಂಗು ಹೊರಗಡೆ ನಾನು ಬಿಗ್ ಬಾಸ್ ಹೋಗ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಹೋದ್ ಸುದ್ದಿ ಅಲ್ಲಿ ನಾನೇನೋ ತೋರಿಸ್ತೀನಿ ತೋರಿಸ್ತೀನಿ ಅಂತ ಅಂದ, ಅವನೇ ಯಾರಿಗೂ ತೋರ್ಸಕ್ ಆಗ್ತಾ ಇಲ್ಲ ಅಷ್ಟೇ.
Yes sir. ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಅನ್ಸುತ್ತೆ? ಮಂಗಳೂರಿಂದ ಹುಡುಗಿ, ಒಳ್ಳೆ ಹುಡುಗಿ.
ಓಕೆ, ಒಳ್ಳೆ ಹುಡುಗಿ, ಚೆನ್ನಾಗಿ ಅಂದ್ರೆ ಆ ಹುಡುಗಿಗೆ ಯಾವುದೇ ಈ ಈಗಿನ ಈಗ ಹೊರಗಡೆ ಜಗತ್ತಲ್ಲಿ ಇರೋ ತರ ಮೋಸ ಏನು ಇಲ್ಲ. ಅದೇನ್ ನಮ್ಗೆ ಬರುತ್ತೋ ಅದನ್ನ ಮಾತಾಡ್ತಿದ್ದಾಳೆ. ಬಟ್ ಇಂಟೆಲಿಜೆಂಟ್ ಇದ್ದಾಳೆ ಹುಡುಗಿ, ತುಂಬಾ ಇಂಟೆಲಿಜೆಂಟ್ ಇದ್ದಾಳೆ, ಚೆನ್ನಾಗಿ ಮಾತಾಡ್ತಾಳೆ, ಚೆನ್ನಾಗಿ ಗೇಮ್ನು ಕೂಡ ಆಡ್ತಿದ್ದಾಳೆ ಅವಳು.
ಓಕೆ, ಈಗ ಬಿಗ್ ಬಾಸ್ ಈ ಸೀಸನ್ ಬಿಗ್ ಬಾಸ್ ನಲ್ಲಿ 3 ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ. ಈಗ 4 ದಿನ ಆಗಿಲ್ಲ ಬಂದು ಲವ್ ಮಾಡ್ಕೊಂಡ್ ಕೂತಿದ್ದಾರೆ ಸೂರಜ್ ಅನ್ನೋ ಜನಗಳ ಅಭಿಪ್ರಾಯ.
ಸೂರಜ್ ಮತ್ತೆ ರಾಶಿಕಾ ಅದು ಯಾವ ಜಗತ್ನಲ್ಲಿ ಒಂದ್ ದಿವಸಕ್ಕೆ ಲವ್ ಸ್ಟಾರ್ಟ್ ಆಗುತ್ತೆ ಅಂತ ನಮಗ್ ಗೊತ್ತಿಲ್ಲ.
ರಾಶಿಕಾ.
ಇಷ್ಟುವರೆಗೂ ಅಭಿನಯ ಇಟ್ಕೊಂಡು ಕೂತಿದ್ಲು ರಾಶಿಕಾ. ಇವನ್ ಬಂದ ತಕ್ಷಣ ಸೂರಜ್ ಹಿಂದೆ ಓಡಾಡ್ತಾ ಇದ್ದಾಳೆ. ಇವ್ರು ಈ ತರ ಓಡಾಡ್ತಾರೆ, ಇವರೆಲ್ಲ ಬೇಗ ಹೊರಗಡೆ ಬರ್ತಾರೆ.
ಹಾ,
ಇವರಲ್ಲೆಲ್ಲ ಗೇಮ್ ಸ್ಪಿರಿಟ್ ಅನ್ನೋದೇ ಇಲ್ಲ ಸರ್ ಇವ್ರಿಗೆ.
ಅಲ್ಲ, ಈಗ ಕೆಲವ್ರು ಹೇಳ್ತಾ ಇರೋದು ಲವ್ ಮಾಡ್ಕೊಂಡು ಬಿಗ್ ಬಾಸ್ ಆಟ ಆಡ್ತಾ, ಏನು ಲವ್ ಮಾಡೋದಕ್ಕ ಬಂದಿರೋದು ಬಿಗ್ ಬಾಸ್ ಮನೆಗೆ ಅಥವಾ ಆಟ ಆಡೋದಕ್ಕ?
ಆಟ ಆಡೋದಕ್ಕೆ ಬಂದಿರ್ತಾರೆ. ಆಕ್ಚುಲಿ ಅವ್ರ ಸ್ಟ್ರಾಟಜಿ ಲವ್ ಮಾಡಿದ್ರೆ ನಮ್ಮನ್ನ ಈ ತರ ಇಬ್ರು ನಾವ್ ಇದ್ದೀವಿ ಅಂತಂದ್ರೆ ನಮ್ಮನ್ನ ಹೊರಗಡೆ ಹಾಕಲ್ಲ, ಆ ಇದ್ರಲ್ಲಿ ಮೆಂಟಲ್ ಇದಾಗಿದ್ದಾರೆ.
ಹ್ಮ್ ಹ್ಮ್
ಬಟ್ ಗಿಲ್ಲಿ ಮತ್ತೆ ಕಾವ್ಯನು ಕೂಡ ರೇಗಿಸ್ತಾರೆ. ಗಿಲ್ಲಿ ಕಾವ್ಯ ಲವ್ ಮಾಡ ಕಾವು ಕಾವು ಅನ್ಕೊಂಡು ಓಡಾಡ್ತಾನೆ. ಬಟ್ ಆತರ ಅವ್ನ ಅಷ್ಟೊಂದು ನಾನು ಲವ್ ಮಾಡ್ತಾ ಇದ್ದೀನಿ, ನಾನು ಇಬ್ರು ಇದ್ ಮಾಡ್ಕೊಂಡಿದ್ದೀನಿ ಅನ್ನೋ ತರ ಏನಿಲ್ಲ.
ಎಸ್, ಇನ್ನು ರಕ್ಷಿತಾ ಶೆಟ್ಟಿ ಕೂಡ ಗಿಲ್ಲಿನ ಲವ್ ಮಾಡ್ತೀನಿ ಅಂತ ಹೇಳಿದ್ರು.
ಅವ್ಳು ಮೊನ್ನೆ ನನ್ಗೆ ಅವ್ನು ಗಿಲ್ಲಿ ಕಂಡ್ರೆ ಇಷ್ಟ, ಗಿಲ್ಲಿಗೆ ನಿಮ್ ಕಂಡ್ರೆ ಇಷ್ಟ ಅನ್ನೋ ತರ ಹೇಳಿದೆ. ಬಟ್ ಗಿಲ್ಲಿಗೆ ಆ ತರ ಯಾವ್ದು ಇಂಟೆನ್ಷನ್ ಇಲ್ಲ. ಅವ್ನ್ ಚೈಲ್ಡ್ ಅಂತಾನೆ, ಅವಳನ್ನ ನೀನು ಚಿಕ್ಕ ಹುಡುಗಿ ಸುಮ್ಮನಿರು, ಚಿಕ್ಕ ಹುಡುಗಿ ಸುಮ್ಮನಿರು ಅಂತಾನೆ. ಗಿಲ್ಲಿಗೂ ಅದ್ರ ಮೇಲೆ ಯಾವ್ದು ಇದಿಲ್ಲ. ಅವಳು ಆಕ್ಚುಲಿ ಅವಳು ನೋಡ್ದಾಗೆಲ್ಲ ಗಿಲ್ಲಿನ ತುಂಬಾ ಇದಾಗಿ ಡೀಪ್ ಆಗಿ ನೋಡ್ತಾಳೆ. ಗಿಲ್ಲಿಗೆ ಆ ತರ ಏನಿಲ್ಲ. ಅವ್ನ್ ಗಿಲ್ಲಿ ಅವ್ನ ಆಟ ಅವ್ನ್ ಗೊತ್ತು, ಅವ್ನ್ ಚೆನ್ನಾಗಿ ಆಡ್ಬೇಕು ಅಂತ ಅವ್ನ್ ಆಡ್ತೀನಿ ಅಷ್ಟೇ.
ಏನಿಲ್ಲ. ಓಕೆ, ಏನಾದ್ರು ಡೀಪ್ ಆಗಿ ಏನಾದ್ರು ರಕ್ಷಿತಾ ಶೆಟ್ಟಿ ಇಲ್ಲ ಗಿಲ್ಲಿ ನಾನು ಲವ್ ಮಾಡೇ ಮಾಡ್ಬೇಕು ಅಂತ ಕುತ್ಕೊಂಡ್ರೆ ಏನ್ ಆಗ್ಬೋದು?
ಮಾಡಲ್ಲ ಸರ್, ಅದು ಆಗೋದು ಇಲ್ಲ, ಅದು ವರ್ಕೌಟ್ ಆಗಲ್ಲ ಅದು.
ಅಲ್ಲ, ಅಕಸ್ಮಾತ್ <laughs> ಆಗಲ್ಲ. ಎಸ್, ಇನ್ನು ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಾ ಇದಾರೆ ಆ ಮೂರ್ ಗ್ಯಾಂಗ್ ಮೂರ್ ಜನ ಅಂತ ಹೇಳ್ತಾರೆ.
ಅವಳು ಟಾರ್ಗೆಟ್ ಕೊಟ್ರಲ್ಲ, ಅವಳು ಮಾತಾಡಿದವ್ರಿಗೆ ಯಾರಿಗೂ ಅವಳು ಸುಮ್ಮನಿಲ್ಲ. ಅವಳೇನು ಚಿಕ್ಕ ಹುಡುಗಿನಲ್ಲ, ಅವಳು ಎಲ್ಲಾರ್ಗು ಆನ್ಸರ್ ಕೊಡ್ತಾಳೆ, ಅವಳಿಗೆ ಆ ಕೆಪಾಸಿಟಿ ಇದೆ. ಅವಳೇನು ಚಿಕ್ಕ ಹುಡುಗಿನಲ್ಲ, ಮಾಡ್ತಾಳೆ.
ಹ್ಮ್ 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 ಓಕೆ, ನಿಮ್ಮ ಪ್ರಕಾರ ಗಿಲ್ಲಿ ಅಂತ ಅಂದ್ರಿ.
ಇಲ್ಲಿ
ಗಿಲ್ಲಿ ಈಗ ಎಲ್ರು ಹೇಳೋದು, ನಾವು ಸರ್ವೆಗೆ ಹೋದಾಗ ಎಲ್ರು ಗಿಲ್ಲಿ ಗಿಲ್ಲಿ ಅಂತಾರೆ, ಅಶ್ವಿನಿ ಗೌಡ ಹೊರಗಡೆ ಬರ್ಬೇಕು ಅಂತಾರೆ. ಆದ್ರೆ ಪ್ರತಿ ಬಾರಿನೂ ಕೂಡ ಅಶ್ವಿನಿ ಗೌಡನೇ ಗೆಲ್ತಾ ಇದಾರಲ್ಲ, ಸೇಫ್ ಆಗ್ತಾ ಇದಾರಲ್ಲ ನಾಮಿನೇಷನ್.
ಸೇಫ್ ಆಗ್ತಿದ್ದಾಳೆ. ಲಾಸ್ಟ್ ಮೊನ್ನೆ ಹೋದ ವಾರದಲ್ಲಿ ಎಲಿಮಿನೇಷನ್ ಇದ್ರಲ್ಲಿ ವೋಟಿಂಗ್ ಇದೆ, ಓಪನ್ ಆಗ್ಲಿಲ್ಲ.
ಹೌದು.
ಈ ವಾರ ಯಾರು ಈ ಸರಿ ವೋಟಿಂಗ್ ಬಂದಿದ್ದಾಳೆ. ಆಕ್ಚುಲಿ ವೋಟಿಂಗ್ ಎಷ್ಟು ಬರುತ್ತೆ ಅಂತ ಗೊತ್ತಾಗ್ಬೇಕಲ್ಲ. ಒಂದು ಈ ಬಿಗ್ ಬಾಸ್ ನಲ್ಲಿ ಏನಾಗುತ್ತೆ, ಕಂಟೆಂಟ್ ಕೊಡೋರು ಬೇಕಾಗಿರುತ್ತೆ. ಆ ಕಂಟೆಂಟ್ ಕೊಡೋದಕ್ಕೆ ಇವಳು ಕೂಗಾಡ್ಕೊಂಡಾದ್ರೂ ಕಂಟೆಂಟ್ ಕೊಡ್ತಾ ಇರ್ತಾಳೆ.
ಹಾ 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 ಓಕೆ.
ಇದಕ್ಕೆ ಒಂದ್ ಸ್ವಲ್ಪ ದಿವಸ ಬರ್ತಾರೆ, ಬಟ್ ಆದ್ರೆ ಟಾಪ್ ಫೈವ್ ಬರೋಕ್ ಆಗಲ್ಲ ಅವಳೆಲ್ಲ.
ಹಾ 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 ಹಾ
ಈ ತರ ಹೊಡೆದಾಡ್ಕೊಂಡು ಗಿಡ್ದಾಡ್ಕೊಂಡು ಬರೋರಲ್ಲ ಎಲ್ಲಾ ಸರಿನೂ ಅಷ್ಟೇನೆ. ಈ ಹೊಡೆದಾಡ್ಕೊಂಡು ಬಂದಿರೋರು ಯಾರು ಗೆದ್ದಿಲ್ಲ, ನೀಟಾಗಿ ಆಡ್ಕೊಂಡು ಬಂದಿರೋರು ಗೆದ್ದಿದ್ದಾರೆ.
ಹ್ಮ್ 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 ಓಕೆ, ಎಂಡ್ ಆಫ್ ಮೂವ್ಮೆಂಟ್ ಅಂತ ಬಂದಾಗ ನಿಮ್ಮ ಪ್ರಕಾರ ಗಿಲ್ಲಿ ಗೆಲ್ಬೇಕು ಅಂತಂದ್ರೆ ಗಿಲ್ಲಿನ ಹೊರತುಪಡಿಸಿದ್ರೆ ಬೇರೆ ಇನ್ ಯಾರು ಗೆಲ್ಲೋ ಅಂತ ಕ್ಯಾಂಡಿಡೇಟ್ ಇದ್ದಾರೆ?
ಗೆಲ್ಲೋನ ಹೊರತುಪಡಿಸಿ ಗೆಲ್ಲೋ ಕಂಟೆಸ್ಟ್ ಅಂದ್ರೆ ಫುಲ್ ಆಗಿ ಹೇಳಕ್ಕಾಗಲ್ಲ. ರಕ್ಷಿತಾನು ಗೆಲ್ಬೋದು. ಅದ್ ಬಿಟ್ರೆ ಈಗ ಹೊಸದಾಗಿ ಬಂದ್ರೆ ವೈಲ್ಡ್ ಕಂಟೆಸ್ಟೆಂಟ್ ನಲ್ಲಿ ರಘು ಅವ್ರು ಇದ್ದಾರೆ.
ರಘು.
ಸೂರಜ್ ಮುಂದೆ ಯಾವ ತರ ಆಡ್ತಾನೆ, ಆ ಲವ್ ಇದರಿಂದ ಹೊರಗಡೆಗೆ ಬಂದು ಅವ್ನು ಇಂಡಿಪೆಂಡೆಂಟ್ ಆಗಿ ಆಡಕ್ ಇದ್ರೆ ಆ ಕೇಪಬಿಲಿಟಿನೂ ಇದೆ ಅವನಿಗೆ.
ಹಾ ಹಾ
ಇವನ್ಗೂ ಸೂರಜ್ಗೂ. ಬಟ್ ಇನ್ನ ಅಲ್ಲಿ ಗೆಲ್ಲೋ ಮುಖಗಳು ಇನ್ಯಾವುದು ಇಲ್ಲ.
ಎಸ್, ಇನ್ನು ಮಲ್ಲಮ್ಮ, ಮಾಳು ನಿಪ್ನಾಳು, ಧ್ರುವನ್ನು
ಮಾಳು ಈ ವರ್ಷ ಈ ವಾರ ಅವನೇನಾದ್ರೂ ಸೇಫ್ ಆದ್ರೇನೆ ಒಂದು ಇದು ಅನ್ಕೋಬಹುದು. ಮಾಳು ಆಗಲ್ಲ.
ದೊಡ್ಡ ವಿಷಯ. ಹಾ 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 ಇನ್ನು
ಮಾಳು ಅಭಿಷೇಕ್ ಎಲ್ಲ ಒಂದು 50 ಡೇಸ್ ಒಳಗಡೆ ವಾಪಸ್ ಬರ್ತಾರೆ ಅವ್ರ.
ಮಲ್ಲಮ್ಮ,
ಮಲ್ಲಮ್ಮ ಏನಿಲ್ಲ ಸರ್, ಸುಮ್ಮನೆ ಇಟ್ಕೊಂಡಿದ್ದಾರೆ ಏಜ್ ಆಗಿದೆ ಅಂತ. ಅವ್ರೇನು ಅವ್ರದ್ದೇನು ಆಟ ಇಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ, ಏನಿಲ್ಲ.
ಹಾ, ಮಲ್ಲಮ್ಮನ ಹೊರಗಡೆ ಬರ್ತಾರೆ.
ಅವರು ಬೇಗ ಹೊರಗಡೆ ಬರ್ತಾರೆ.
ಇನ್ನು ಧ್ರುವನು
ಗೇಮ್ ಆಡ್ತಿರೋರು ಧ್ರುವಂತ ಇರ್ತಾನೆ ಸ್ವಲ್ಪ.
ಅಲ್ಲ, ಧ್ರುವನ್ ಈಗ ಬಕೆಟ್ ರಾಜ ಅಂತ ಹೇಳ್ತಾರಲ್ಲ, ನಿಜವಾದ ಬಕೆಟ್ ರಾಜ ಯಾರು?
ನೆಗೆದು ಬಕೆಟ್ ರಾಜ ಇವನೊಬ್ನೇ ನಮ್ಮ cockroach Sudhi ಅಂಬಾಸಿಡರ್ ಅವರು.
ಹಾ, ನಿಜವಾದ ಬಕೆಟ್ ರಾಜ cockroach Sudhi.
ಹೌದು.
ಇನ್ನು ಅಭಿ ಮತ್ತೆ ಇನ್ನೊಬ್ಬ ಇದಾನಲ್ಲ, ಅವರು ಧನುಷು ಅಭಿ.
ಅಭಿ ಧನುಷ್ ಕೇಪಬಿಲಿಟಿ ಇದೆ, ಬಟ್ ಅವ್ನು ಸೈಲೆಂಟ್. ಅವನು ಅಷ್ಟು ಸೈಲೆಂಟ್ ಇದ್ರೆ ಬಿಗ್ ಬಾಸ್ ಒಳಗಡೆ ಸೇವ್ ಆಗಕ್ ಆಗಲ್ಲ, ಸರ್ವೈವ್ ಆಗ್ಲಿಕ್ಕೆ ಆಗಲ್ಲ. ಅವನೇ ಓಪನ್ ಅಪ್ ಆದ್ರೆ ನೋಡ್ಬೋದು ಅವ್ನು ಯಾವ ತರ ಆಡ್ತಾನೆ ಅಂತ. ಇನ್ನು ಈಗ ಸ್ಟಾರ್ಟಿಂಗ್ ಇರೋದ್ರಿಂದ ಏನು ಹೇಳಕ್ ಆಗಲ್ಲ. ಬಟ್ ಅವನು ಓಪನ್ ಅಪ್ ಆದ್ರೆ ಖಂಡಿತ ಅವ್ನು ಕೇಪಬಿಲಿಟಿ ಇದೆ, ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅವನು, ತುಂಬಾ ಚೆನ್ನಾಗಿ ಆಡ್ಬೋದು ಅವನು. ಬಟ್ ಅದು ಮುಂದೆ ನೋಡ್ಬೇಕು ಹೋಗ್ತಾ ಹೋಗ್ತಾ ಹೆಂಗಾಗತ್ತೆ ಅಂತ.
ಎಸ್
ಜಸ್ಟ್ ಅಂದ್ರೆ ಈಗ ಬಿಗಿನಿಂಗ್ ಟೈಮ್ ಅಲ್ಲಿ ಹೇಳ್ಬೇಕಂದ್ರೆ ಯಾರು ಇದಾಗಿ ಕಾಣ್ತಾರೆ, ಗಿಲ್ಲಿ ಒಬ್ಬ ತುಂಬಾ ಅಲ್ಲಿರೋರ್ಗೆಲ್ಲರಿಗೂ ಬೆಸ್ಟ್ ಕಂಟೆಸ್ಟೆಂಟ್ ತರ ಕಾಣಿಸ್ತಾನೆ.
ಎಸ್, ಇನ್ನು ಇನ್ನೊಂದು ಲವ್ ಸ್ಟೋರಿ, ಅಶ್ವಿನಿಗೌಡ ಮತ್ತೆ ರಘು ಅವ್ರದ್ದು ಲವ್ ಸ್ಟೋರಿ ಟ್ರ್ಯಾಕ್ ಸ್ಟಾರ್ಟ್ ಆಗ್ತಾ ಇದೆ.
Aunty uncle love story. Raghu ಹೋಗಲ್ಲ ಸರ್, ಹೊರಗಡೆ ಅವ್ನಿಗೆ ಫ್ಯಾಮಿಲಿ ಇದೆ ಪಾಪ, ರಘು ಎಂತ ಹೋಗ್ತಾನೆ? ಅವ್ರೇನೋ ಜಾನ್ವಿ ಅವ್ರು ಹೇಳಿದ್ರು, ಒಳಗಡೆ ಏನೇನೋ ಮಾಡ್ಕೊಂತಾರೆ ಸ್ಟ್ರಾಟಜಿಗೋಸ್ಕರ.
ಹಾ,
ಬಟ್ ರಘು ಹೋದ್ರೆ ಹೊರಗಡೆ ಅವ್ರ ಮಿಸ್ಸಸ್ ಬಿಡ್ತಾರ.
ನಾವು ಎಸ್, ಇನ್ನು ಸ್ಪಂದನ ಬಗ್ಗೆ ಏನ್ ಹೇಳ್ತೀರಿ?
ಸ್ಪಂದನ ಅಂದ್ರೆ ಯಾರಕ್ಕುಂಟು ಮೂರಕ್ಕಿಲ್ಲ, ಇದ್ದಾರೆ ಒಳಗಡೆ ಅಷ್ಟೇನೆ. ಓಕೆ, ಅವರು ಒಂದ್ ಇನ್ನೊಂದ್ 2 ವಾರ 3 ವಾರ ಸೇವ್ ಆಗ್ತಾರೆ ಅಂತ ಅನ್ಕೊಂಡಿದೀವಿ ಅಷ್ಟೇ.
Okay, thank you, thank you so much sir, thank you.
ಬಂತು.